A1tvnews ವೀಕ್ಷಕರಿಗೆ ಸ್ವಾಗತ. ವಾಯುಮಾಲಿನ್ಯ ತಡೆಗೆ ಕೈಜೋಡಿಸಿ ಎಆರ್ಟಿಒ ಬೈರಾರೆಡ್ಡಿ. ವಾಯುಮಾಲಿನ್ಯ ತಡೆಗೆ ಪ್ರತಿಯೊಬ್ಬರೂ ಕೈಜೋಡಿಸಬೇಕು ಎಂದು ಚಿಂತಾಮಣಿ ಸಹಾಯಕ ಪ್ರಾದೇಶಿಕ ಸಾರಿಗೆ ಅಧಿಕಾರಿ ಬೈರಾರೆಡ್ಡಿ ಹೇಳಿದರು. ಚಿಂತಾಮಣಿ ತಾಲೂಕಿನ ಕಸಬಾ ಹೋಬಳಿಯ ಬುರಗಮಾಕಲಹಳ್ಳಿ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಸಹಾಯಕ ಪ್ರಾದೇಶಿಕ ಸಾರಿಗೆ ಕಚೇರಿಯಿಂದ ಆಯೋಜಿಸಿದ್ದ ವಾಯುಮಾಲಿನ್ಯ ಜಾಗೃತಿ ಮಾಸಾಚರಣೆ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ವಾಹನಗಳನ್ನು ಸುಸ್ಥಿತಿಯಲ್ಲಿ ಇಟ್ಟುಕೊಳ್ಳಬೇಕು, ಹೆಚ್ಚು ಸಮೂಹ ಸಾರಿಗೆ, ಸೈಕಲ್ ಹಾಗೂ ಎಲೆಕ್ಟ್ರಿಕಲ್ ವಾಹನಗಳನ್ನು ಬಳಸಬೇಕು ಎಂದು ತಿಳಿಸಿದರು. ಕಚೇರಿಯ ಬ್ರೇಕ್ ಇನ್ಸ್ಪೆಕ್ಟರ್ ಎಚ್ ಮಂಜುನಾಥ್ ಮಾತನಾಡಿ, ವಾಹನಗಳಿಗೆ ಕಳಪೆ ಇಂಧನ ಬಳಸಬಾರದು. ಇದರಿಂದ ಅಧಿಕ ಹೊಗೆ ಹೊರಬಂದು ಪರಿಸರದ ಮೇಲೆ ಪ್ರತಿಕೂಲ ಪರಿಣಾಮ ಉಂಟಾಗುತ್ತದೆ. ವ್ಯಕ್ತಿಗಳ ಶ್ವಾಸಕೋಶದ ಮೇಲೆ ಹೆಚ್ಚು ದುಷ್ಪರಿಣಾಮ ಉಂಟಾಗುತ್ತದೆ. ಕ್ಯಾನ್ಸರ್, ಅಸ್ತಮಾ, ದಮ್ಮಿನಂತಹ ಕಾಯಿಲೆಗಳು ಬರುತ್ತವೆ ಎಂದು ಎಚ್ಚರಿಸಿದರು. ಕಚೇರಿಯ ಅಧೀಕ್ಷಕರಾದ ಪಿ ದೇವರಾಜ್, ಶಾಲೆಯ ಮುಖ್ಯ ಶಿಕ್ಷಕರಾದ ನಾಗರಾಜ ಎನ್, ಶಿಕ್ಷಕರಾದ ಬಾಷಾಸಾಬ್, ಮಂಜುನಾಥ್ ಹೆಚ್, ಲಕ್ಷ್ಮೀದೇವಿ ಜಿ, ಮಹದೇವ ರೆಡ್ಡಿ, ಶ್ರೀನಿವಾಸ್ ಆರ್, ಉಪೇಂದ್ರ, ವಾಹನ ಚಾಲಕ ವೆಂಕಟೇಶ್, ಹೋಂಗಾರ್ಡ್ ಮಂಜುನಾಥ್ ಸೇರಿದಂತೆ ಮತ್ತಿತರರು ಇದ್ದರು.
ಹಾಗೆ ಅಜಾಗರೂಕತೆಯಿಂದ ಗಾಡಿ ಓಡಿಸುವಂಥದ್ದಾಗಲಿ ಯಾವುದನ್ನು ಯಾರು ಮಾಡಬಾರ್ದು. ನೀವು ಜೊತೆಲಿರುವಾಗ ತಂದೆ ತಾಯಿಗಳು ಇದನ್ನು ನಿಮ್ಮ ಅಂದರೆ ನೆಗ್ಲಿಜೆನ್ಸಿಯಲ್ಲಿ ಏನಾದ್ರು ಡ್ರೈವ್ ಮಾಡ್ತಾ ಇದ್ದಾಗ, ನೀವುಗಳು ಎಜುಕೇಟ್ ಓದ್ತಾ ಇದ್ದೀರಾ, ನಿಮ್ಗೆ ಗೊತ್ತಿದೆ ಮಕ್ಕಳು ಈ ಥರದ ವಿಷಯ ತಿಳ್ಕೊತೀರಾ, ಅವರೂ ಗೊತ್ತಿರುತ್ತೆ, ಬಟ್ ಆದರೂ ನೆಗ್ಲಿಜೆನ್ಸಿ ಹೊಟ್ಟೋಗ್ಬಿಡ್ತಾರೆ. ಮ್ಯಾಕ್ಸಿಮಮ್ ನಮ್ಮಲ್ಲಿ ಆಕ್ಸಿಡೆಂಟ್ ಆಗೋದು 90-95% ನೆಗ್ಲಿಜೆನ್ಸಿಯಿಂದಲೇ ಆಕ್ಸಿಡೆಂಟ್ಸ್ ಆಗುವಂಥದ್ದು. ರೀಸೆಂಟಾಗಿ ಆಂಧ್ರದಲ್ಲಿ ಒಂದು ಆಕ್ಸಿಡೆಂಟ್ ಆಯಿತು ಬಸ್ಸಲ್ಲಿ, 19-20 ಜನ ಡೆತ್ ಆಯಿತು. ಏನು ರೀಸನ್ಗಾಯಿತು? ಅವ್ರು ಡ್ರಿಂಕ್ ಅಂಡ್ ಡ್ರೈವ್ ಮಾಡಿದ್ರು ಟೂ ವೀಲರಲ್ಲಿ, ಅದನ್ನು ಓವರ್ಟೇಕ್ ಮಾಡುವಂಥದ್ದಕ್ಕೆ ರೋಡ್ ರೇಜಸ್ ಅಂತಾರೆ. ಯಾರೋ ಒಬ್ರು ನಮ್ಮನ್ನು ಓವರ್ಟೇಕ್ ಮಾಡ್ತಾ ಇದ್ದಾರೆ ಅಂದಾಗ ನೀವು ಅವ್ರನ್ನ, ನಾನು ಅವ್ರನ್ನ, ನನ್ನ ಗಾಡಿ ಅವತ್ತಿನ ಫಾಸ್ಟ್ ಹೋಗುತ್ತೆ ಅಂತ ಡ್ರೈವ್ ಮಾಡುವಂಥದ್ದು. ಈಗ ಮಾಡೋಕ್ಕೆ ಹೋಗಿ ಅಚಾನಕ್ಕಾಗಿ ಈ ಥರ ಆಗುತ್ತೆ. ಅರ್ಥ ಆಯ್ತಲ್ಲ? ಹಾಗಾಗಿ ಯಾವುದೇ ಕಾರಣಕ್ಕೂ ರೋಡಲ್ಲಿ ಆಕ್ಸಿಡೆಂಟ್ ಆಗದೇ ಇರುವಂಥ ರೀತಿಯಲ್ಲಿ ನೋಡ್ಕೋಬೇಕು, ಹುಷಾರಾಗಿ ಓಡಿಸ್ಬೇಕು. ಗಾಡಿ ಓಡಿಸುವಾಗ ಮೊಬೈಲ್ ಫೋನ್ ಯೂಸ್ ಮಾಡುವಂಥದ್ದು, ಡಿಸ್ಟ್ರಕ್ಷನ್ ಆಗುವಂಥದ್ದು ಯಾವುದನ್ನು ಮಾಡಬಾರ್ದು. ಬಸ್ ಗಾಡಿ ಓಡಿಸ್ತಾ ಇದ್ದೀರ ಅಂದರೆ ಅದ್ರ ಕಡೆನೇ ಗಮನ ಇರಬೇಕು. ಓಕೆನಾ? ಪೇರೆಂಟ್ಸ್ ಎಲ್ಲರಿಗೂ ತಿಳುವಳಿಕೆ ಮೂಡುವಂತೆ ಮಾಡಿ. ಇಷ್ಟು ಮಾತಾಡಲು ಅವಕಾಶ ಕೊಟ್ಟು ಎಲ್ಲರಿಗೂ ಧನ್ಯವಾದಗಳು. Thank you.